ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು, ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು, ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು, ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು, ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು, ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು, ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು, ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು, ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ.
ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು? ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು? ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು? ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು? ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು? ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು? ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು? ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು? ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ.
ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು, ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು, ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು, ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು, ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು, ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು, ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ. ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಸೇನೆ ನಡೆಸಿದ ಆಪರೇಷನ್ ಸಿಂಧೂರ ಹೇಗಿತ್ತು, ಯಾವೆಲ್ಲ ಮುಂಜಾಗ್ರತಾ ಕ್ರಮ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು, ಸರ್ಕಾರ ಮತ್ತು ಸೇನೆಯ ಮುಂದಿನ ನಡೆ ಏನು, ಒಂದು ವೇಳೆ ಪಾಕ್ ದಾಳಿ ಮಾಡಿದ್ರೆ ಕ್ರಮಗಳೇನು, ಸಭೆಯಲ್ಲಿ ಬಹುತೇಕ ಎಲ್ಲದರ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿವರಣೆ ನೀಡೋ ಸಾಧ್ಯತೆ ಇದೆ. ಸರ್ಕಾರ ಕೈಗೊಳ್ತಿರುವ ಈ ನಿರ್ಧಾರಗಳಿಗೆ ಬೆಂಬಲ ನೀಡುವಂತೆ ವಿರೋಧ ಪಕ್ಷಗಳಿಗೆ ಕೋರುವ ಸಾಧ್ಯತೆ ಕೂಡ ಇದೆ.